Nikhil Kumaraswamy ಅವರ ನೇತೃತ್ವದಲ್ಲಿ ಈಗಾಗಲೇ JDS ರಾಜ್ಯ ಪ್ರವಾಸವನ್ನ ಆರಂಭ ಮಾಡಲಾಗಿರುವಂಥದ್ದು. ಜನರೊಂದಿಗೆ ಜನತಾದಳ ಎನ್ನುವಂತಹ ಹೆಸರಿನೊಂದಿಗೆ ಅಭಿಯಾನದ ಅಡಿಯಲ್ಲಿ ರಾಜ್ಯ ಪ್ರವಾಸವನ್ನ ಮುಂದುವರಿಸ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಹೀಗಾಗಿ ನಾಲ್ಕನೇ ದಿನಕ್ಕೆ ಈ ಒಂದು ಜನರೊಂದಿಗೆ ಜನತಾದಳ ಅಭಿಯಾನ ಕಾಲಿಟ್ಟಿದೆ. 58 ದಿನಗಳ 70 ಕ್ಷೇತ್ರಗಳ ಒಂದು ಪ್ರವಾಸ ಅಂತಾನೆ ಹೇಳ್ಬಹುದು. 58 ದಿನಗಳ ಕಾಲ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮ ಇದಾಗಿದೆ. ಮಿಸ್ ಕಾಲ್ ಕೊಡಬಹುದು, ಸದಸ್ಯರು ಕೂಡ ಆಗಬಹುದು. ಕಾರ್ಯಕ್ರಮದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರಂತೆ ಕೆಲ JDS ಶಾಸಕರು. ನೋಡಿ, ಇವಾಗ JDS ಅಂತಂದ್ರೆ ಕುಮಾರಸ್ವಾಮಿಯವರು, ದೇವೇಗೌಡರು ಇವರನ್ನ ಹೊರತುಪಡಿಸಿದ್ರೆ ಇವಾಗ ಸದ್ಯಕ್ಕೆ ಯಾರ್ದಾದ್ರೂ ಹೆಸರು ಕೇಳಿಬರುತ್ತೆ ಅಂತಂದ್ರೆ ಒಂದು GT ದೇವೇಗೌಡರು, ಅದರ ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಅವರು. ಈಗ ರಾಜ್ಯ ರಾಜಕೀಯದಲ್ಲಿ ಬರೀ ಬಿಜೆಪಿ, ಕಾಂಗ್ರೆಸ್ಸು ಇವು ಕೇಳಿ ಬರ್ತಾ ಇದೆ. ಆದರೆ JDS ಎಲ್ಲೋ ಒಂದು ಕಡೆ ಬೂಸ್ಟ್ ಮಾಡ್ಕೊಳ್ಳೋದನ್ನ ಮರ್ತಿದ್ದೆ ಅನ್ನೋ ಹಾಗಾಗಿತ್ತು. ಆದರೆ ಇವಾಗ ಬೂಸ್ಟ್ ಮಾಡೋಕೆ ಅಂತ ಮರಿ ದೇವೇಗೌಡರು ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದಿರುವಂಥದ್ದು. ಇನ್ನು ದೇವೇಗೌಡರು ಮೊಮ್ಮಗ JDSನ ಒಂದು ಪತಾಕೆಯನ್ನು ಹಾರಿಸಲೇಬೇಕು. ಈ ಬಾರಿ ಮೊದಲು 70-80 ಕ್ಷೇತ್ರಗಳನ್ನು ಗೆದ್ದು ಬರ್ತಾ ಇದ್ರು. ಆದರೆ ಇವಾಗ ಇತ್ತೀಚಿನ ಪರಿಸ್ಥಿತಿ ಏನಾಗಿದ್ರೆ ಒಂದು 18-16 ಕ್ಷೇತ್ರಗಳನ್ನ ಗೆಲ್ಲೋದು ಕೂಡ ಒಂದು ಹರಸಾಹಸವನ್ನ ಬೀಳ್ತಾ ಇರುವಂಥದ್ದು. ಹೀಗಾಗಿ ದೇವೇಗೌಡರು ಕಾಲದಲ್ಲಿ ಏನು ರಾಜಕೀಯವನ್ನ ಮಾಡಿ 70-80 ಸೀಟನ್ನ ಗೆಲ್ಲಿಸಬೇಕು, ಗೆಲ್ತಾ ಇದ್ರಲ್ವಾ, ಅದೇ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡು ಇದೀಗ 58 ದಿನಗಳ ಒಂದು ಜನತಾದಳ, ಜನರೊಂದಿಗೆ ಜನತಾದಳ ಅಂತ ಅಭಿಯಾನ ಶುರು ಮಾಡಿರುವಂಥದ್ದು ನಿಖಿಲ್ ಕುಮಾರಸ್ವಾಮಿ ಅವರು. ಈ ಒಂದು ಅಭಿಯಾನದ ಅಡಿಯಲ್ಲಿ ಅವರು ಕೂಡ ಜನರಿಗೆ ಕನೆಕ್ಟ್ ಆಗುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜನರಿಗೆ ಅದೆಷ್ಟು ಕನೆಕ್ಟ್ ಆಗ್ತಾ ಇದ್ದಾರೆ. ಈಗಾಗಲೇ 2 ಚುನಾವಣೆಯಲ್ಲಿ ಸೋತಿರುವಂಥದ್ದು. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಜನರು ಎಷ್ಟು ಮಟ್ಟಿಗೆ ಬೆಂಬಲವನ್ನ ಕೊಡ್ತಾರೆ, ಅವ್ರ ಜೊತೆ ಎಷ್ಟು ಕನೆಕ್ಟ್ ಆಗ್ತಾರೆ ಕಾದ್ ನೋಡ್ಬೇಕಾಗಿದೆ.